30,000 10,000 ವೇಸ್ಟ್ ಹೋದ್ರೆ 20,000 ಸಿಗ್ತೈತಿ.
ಹ್ಞೂ ಸರ್.
400 ರೂಪಾಯಿ ಒಂದು ಗಂಟು.
400 ರೂಪಾಯಿ ಒಂದು ಗಂಟು. ಹಾಂ ಹಾಂ ಹ್ಞೂ.
ಗಂಟು 200 ಇರ್ತಾವೆ. ಒಂದು ಏನನ್ನೋದು ಒಂದು 50,000 ತರಿಬೋದು. ಒಂದು ಡಬ್ಬಿ ಮನೆಗೆ 50,000 ದುಡಿಬೋದು.
ಹಾಂ ಹಾಂ.
ಈ ಲಾಸ್ ಅಂತಂದು ಏನಿಲ್ಲ. ಮನೆಗೆ 1 ರೂಪಾಯಿ ಸಿಕ್ಕ ಲಾಸ್ ಇಲ್ಲ ಅಂತ ಅಣ್ಣ ನಾವು.
1 ರೂಪಾಯಿ ಸಿಕ್ಕರೆ ಲಾಸ್ ಇಲ್ಲ.
25,000 ಗಡ್ಡಿ ಸಿಗ್ತಾವು.
ಹಾಂ.
1 ರೂಪಾಯಿ 25,000 ರೂಪಾಯಿ ಆಯ್ತು ನಮಗೆ.
ಅಣ್ಣ, ಈಗ ಮತ್ತೇನಾಯ್ತು ಅಣ್ಣ ಈಗ?
ಇವಾಗ ಸಬ್ಬಕ್ಷಿ ಐತಿ.
ಸಬ್ಬಸ್ಗಿ.
ಹಾಂ, ಸಬ್ಬಕ್ಷಿ, ಮೂಲಂಗಿ, ಪಾಲ್ಕ, ರಾಜಗಿರಿ, ಅದು ಮುಲ್ಲಂಗಿ ತೋರಿಸ್ತೀನಿ ಮಾಡ.
ಹಾಂ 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 ಹಾಂ.
ಒಂದು ಡಬ್ಬಿ ಅದು 200 ರೂಪಾಯಿ ಡಬ್ಬಿ ಅದು.
ಒಂದು ಡಬ್ಬಿ 200 ರೂಪಾಯಿನಾ ಇದು?
ಹಾಂ, 200 ರೂಪಾಯಿ, 250 ರೂಪಾಯಿ ಡಬ್ಬಿ.
ಹಾಂ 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 ಹಾಂ.
ಅವು ಒಂದು ಏನೊಂದು 25,000 ಇರ್ತಾವೆ ಮುಲ್ಲಂಗಿ.
ಹ್ಞೂ.
25,000, ಒಂದು 30,000 ಸಿಗ್ತಾವ. 30,000 ಇರ್ತಾವೆ ಮುಲ್ಲಂಗಿ ಬೀಜ ಅವು.
ಮೂಲಂಗಿ ಬೀಜ ಒಂದು ಪ್ಯಾಕೆಟ್ನಾಗ ಒಂದು ಡಬ್ಬಿ.
ಒಂದು ಡಬ್ಬಿ. ಡಬ್ಬಿ ಅದು ಪಾಕೆಟ್ ಒಳಗೆ ಡಬ್ಬಿ ಬರ್ತೈತಿ.
ಹಾಂ
ಪಾಕೆಟ್ ಕೊಡ್ತಾ ಡಬ್ಬಿನೂ ಬರ್ತೈತಿ. ಡಬ್ಬಿ ತಗೊಂಬೇಕು. 250 ರೂಪಾಯಿ, 200 ರೂಪಾಯಿ ಅದಾವ ಡಬ್ಬಿ.
ಹಾಂ ಹಾಂ ಹಾಂ.
30,000 ಇರ್ತಾವ ಡಬ್ಬ್ಯಾಗ.
ಹ್ಞೂ.
10,000 ವೇಸ್ಟ್ ಹೋಗ್ಲಿ, 10,000 ಹೋಗ್ಲಿ, ನಮ್ಗೆ ಗೊತ್ತಲ್ಲ.
ಹತ್ತು.
10,000 ಹೋಗ್ಲಿ, 20,000 ಉಳಿತೈತಿ.
ಹಾಂ ಹಾಂ.
ಸಣ್ಣ ಬೀಜ ಅವಣ.
ಸಣ್ಣ ಬೀಜ.
ಹಾಂ, ಒಂದೊಂದೇ ಒಂದೊಂದು ಊರ್ಬೇಕು.
ಹಾಂ.
ಒಂದೊಂದೇ ಊರ್ಬೇಕು. 30,000 ಸಿಗ್ತೈತೆ. 30,000, 10,000 ವೇಸ್ಟ್ ಹೋದ್ರೆ 20,000 ಸಿಗ್ತೈತಿ.
ಹ್ಞೂ ಹ್ಞೂ.
ಅದು 2 ರೂಪಾಯಿ ಕಂಪಲ್ಸರಿ ಇದ್ದೇ ಇರ್ತದೆ ಮನೆಗೆ. 2 ರೂಪಾಯಿ ಇದ್ದೇ ಇರ್ತದೆ.
2 ರೂಪಾಯಿ ಇದ್ದೇ ಇರ್ತತೆ ಒಂದು ಇದಕ್ಕೆ.
ಹಾಂ, ಗಡ್ಡಿ ಒಂದು ಮನೆ
ಹಾಂ. ಒಂದು ಗಡ್ಡೆ. ಹಾಂ ಹಾಂ
ಸಣ್ಣದೈತೆ. ಇದು ಒಂದು ಮೂಲೆ ಒಂದು ಬೀಜ ಇರ್ತೈತೆ.
ಹಾಂ ಹಾಂ ಹಾಂ.
ಇಂಥವು 30,000 ಬೀಜ ಇರ್ತಾವ ಅವು.
30,000 ಬೀಜ ಇರ್ತವೆ.
ಒಂದು ಡಬ್ಬಿಗೆ ಇರ್ತಾವ.
ಹಾಂ ಹಾಂ.
ಅದನ್ನ ಊರಿದ್ರೆ ಒಂದು 7-8 ಸಾವಿರ ಲಾಸ್ಟ್ ಆಗ್ಬೋದಣ್ಣ.
ಹ್ಞೂ.
ಒಂದು 25,000 ಸಿಗ್ತಾವ ಮನೆಗೆ. ಅವು 2 ರೂಪಾಯಿ ಕಂಪಲ್ಸರಿ ಇರ್ತಾವ.
2 ರೂಪಾಯಿ ಕಂಪಲ್ಸರಿ.
ಹಾಂ, ಅದನ್ನ ಮುರಿ ಮಾಡ್ಬೇಕಣ್ಣ.
ಹಾಂ ಹಾಂ ಹಾಂ.
ಇವಾಗ ಒಂದು ಅದು ಬರಕ್ ಒಂದು ತಿಂಗಳು ಬೇಕು ಬರಕ. ಮುಲ್ಲಂಗಿ ಬೀಜ ಉರಿತ ಒಂದು ತಿಂಗಳು ಬೇಕು.
ಹ್ಞೂ
ಗಡ್ಡಿಗೆ ಮೇಲೆ ಉಪ್ಪು ಉಗ್ಬಾರ್ದಣ್ಣ.
ಹ್ಞೂ ಹ್ಞೂ.
ಇದಕ್ಕೆ ಫಸ್ಟಿಗೆ ಏನು ಇಷ್ಟ ಇರ್ತಲ್ಲ ಮುಲ್ಲಂಗಿ ತಪ್ಪಲು ಇಷ್ಟು ಇಷ್ಟ ಇಷ್ಟಿದ್ದಾಗ ಒಂದೇ ಸಲ ಉಪ್ಪು ಉಗ್ಬೇಕು.
ಉಪ್ಪು ಉಗ್ಬಾರ್ದು ಇದಕ್ಕೆ. ಹಾಂ ಹಾಂ. ಹ್ಞೂ.
ಸಣ್ಣದಿದ್ದಾಗ ಅದು DAP ಆಗಲಿ, ಯೂರಿಯಾ ಆಗಲಿ, ಯಾವ್ದೂ ಹೋಗಿಲ್ಲ.
ಯಾವ ಉಪ್ಪಣ್ಣ ಅದು?
ಅದು ಉಗ್ಮೇಲೆ ಇಷ್ಟ ಆದ್ಮೇಲೆ ಉಗ್ಲೇಬಾರ್ದು ಒಟ್ಟು.
ಹಾಂ ಹಾಂ.
ಒಂದ್ಸಲ ಉಪ್ಪು ಮೇಲೆ ಉಗ್ಬಾರ್ದು. ಯಾಕಂದ್ರೆ ಗಡ್ಡಿಗೆ ಮೇಲೆ ಕಲಿಗ್ತದೆ ಗಡ್ಡಿ.
ಹ್ಞೂ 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 ಹ್ಞೂ
ಗಡ್ಡಿ ಯಾವ ಥರ ಕಲಿ ಅಂದ್ರೆ ಹೇಳ್ತೀನಿ.
ಹ್ಞೂ. ಇದು ನಾಳೆ ಮಾರ್ಕೆಟಿಗೆ ಕೊಡ್ಬೋದಣ್ಣ ಇದನ್ನ?
ಹಾಂ, ಈ ಥರ ಬರ್ತೇನೆ ಗಡ್ಡಿ.
ಈ ಥರ ಬಂದ್ಬಿಡ್ತತ ಇದು?
ಅಂದ ಇಲ್ಲೇ ನೋಡಿ ಈ ಥರ.
ಹಾಂ ಹಾಂ ಹಾಂ.
ಈ ಥರ ಚಿಕ್ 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 ಹಾಂ, ಈ ಥರ ತಗೊಳೋದಲ್ಲ, ತಗೊಳಲ್ಲ.
ಓ, ಚಿಕ್ಕ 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 ಬಂದ್ಬಿಡ್ತತೆ. ಹಾಂ. ಇನ್ನು ತಾಣಲ್ಲ. ಹಾಂ ಹಾಂ
ಇದು ಯಾರು ಅರ್ಜೆಂಟ್ ಬೇಕಂದ್ರೆ 1 ರೂಪಾಯಿ ಆಗಲಿ, 8 ಅಣಿಗಾಗಲಿ ತಂತರ ಗಂಟೆ ಗಂಟ್ಲೆ.
ಹಾಂ ಹಾಂ ಹಾಂ.
ಒಂದು ಗಂಟೆ 200 ಗಂಟೆ ಕಟ್ತೀವಿ ಒಂದು ಗಂಟೆಗೆ 200.
ಒಂದು ಗಂಟೆಗೆ 200.
400 ರೂಪಾಯಿ ಒಂದು ಗಂಟೆ.
400 ರೂಪಾಯಿ ಒಂದು ಗಂಟು. ಹಾಂ ಹಾಂ.
ಗಂಟು 200 ಇರ್ತಾವೆ. 2 ರೂಪಾಯಿ ಅವು.
2 ರೂಪಾಯಿ.
25,000 ನಮಗೆ 5,000 ಹೋದ್ರೆ 25,000 ಸಿಗ್ತಾವೆ ಗಡ್ಡೆ.
ಓ.
25,000 ಆದ್ರೆ 5,000 ರೂಪಾಯಿ ಆಯ್ತು ಒಂದು ಡಬ್ಬಿ ಮಲ್ಲಂಗಿ.
ಓಹೋ ಹೋ ಹೋ. ಹ್ಞೂ ಹ್ಞೂ.
ಒಂದು ಡಬ್ಬಿ.
ಅದು ಡಬ್ಬಿ ಯಾವ ತಗೊಂಬರ್ತೀರಣ್ಣ? ಅದೇನು ಕಂಪ್ನಿ ಐತೆ ಅಣ್ಣ ಅದು?
ಎಲ್ಕಮ್. ಅದು ಎಲ್ಕಮ್ನಾಗ ಐತಿ ಬೀಜ.
ವೆಲ್ಕಮ್ನಾಗೆ ಅದು ಮೂಲಂಗಿ ಇದು.
ಬೀಜ ಆ ಪಾಲ್ಕದ ಎಲ್ಕಮ್ ಐತಿ, ಮುಲ್ಲಂಗಿ ಎಲ್ಕಮ್ ಅಂತ ಐತಿ.
ಹಾಂ ಹಾಂ ಹಾಂ.
ಅಲ್ಲಿ ಹೋದ್ರೆ ಅಂಗಡಿ ಕೊಡ್ತಾರೆ ಯಾವ್ದಾರ ನಮ್ಗೆ ಮುಲ್ಲಂಗಿ ಬೀಜ ಬೇಕಂದ್ರೆ.
ಎಲ್ಲಿ ತಮ್ಮ ಅಂಗಡಿ ಯಾವ್ದಣ್ಣ?
ಅಲ್ಲಿ ಬೊಮ್ಮಳಾಗ ಯಾವ್ದು ಬಾವಳೆ ಅಂಗಡಿ ಅಂತ.
ಬಾವಳೆ.
ಹಾಂ ಹಾಂ, ಅಲ್ಲ ಅಣ್ಣ ಅಲ್ಲ, ಅಲ್ಲೇ ನಮ್ಮ ನಮ್ಮ ಬಂಡಾಳರಲ್ಲ, ಅಲ್ಲೇ ತರ್ತೀವಿ ನಾವು.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ ಹಾಂ.
ಅವ್ರು ಯಾವ್ದವ ಅಲ್ಲಿ ಅವನ ತರ್ತೀವಿ ನಾವು.
ಹ್ಞೂ.
ಅವನೇ ಹೇಳ್ತಾರಲ್ಲ, ಹಿಂಗೈತೆ ನೋಡಪ್ಪ, ಹಿಂಗೆ ಹೋಯ್ರ ಅಂತ ಅವ್ರು ಹೇಳ್ತಾರ.
ಹಾಂ.
ಆರು ಒಂದು 25,000 ಸಿಗ್ತಾವ ಅಣ್ಣ.
ಹ್ಞೂ ಹ್ಞೂ
ಒಂದು 5,000 ಹೋದ್ರೆ 25,000 ಗಡ್ಡಿ ಸಿಗ್ತಾವೆ.
ಹ್ಞೂ
ಒಂದು ಏನನ್ನೋದು ಒಂದು 50,000 ತರಿಬೋದು. ಒಂದು ಡಬ್ಬಿ ಮೂಲ್ಯಂಗೆ 50,000 ದುಡಿಬೋದು, ತಗೊಂಬೋದು.
ಒಂದು ಡಬ್ಬಿಗೆ 50,000 ರೂಪಾಯಿ ತಗೋಬೋದು. ಹ್ಞೂ ಹ್ಞೂ
ಏನೋ ಆಳಿಕ್ ಮಾಡ್ತೀವಿ ಅಂದ್ರೆ ಒಂದು 10,000 ಹೋದ್ರೆ ಒಂದು ಏನೋ ಒಂದು 40,000 ಹೋಗ್ತಾನಣ್ಣ ಲಾಭ.
40,000 ರೂಪಾಯಿ ಲಾಭ ಈ ಮೂಲಂಗಿಗೆ.
ಮೂಲ್ಯ ಹೆಂಗೆ ಬರೋ ಮೂಲ್ಯಂಗೆ ಅಣ್ಣ.
ಈ ಮೇಂಟೆನೆನ್ಸ್ ಯಾವ ಥರ ಈ ಮೂಲಂಗಿದು?
ಇದಕ್ಕೆ ಏನಲ್ಲ, ಇವಾಗ ಹೇಳ್ದೆ ಅಣ್ಣ, ಉಪ್ಪು ಹಾಕ್ತೀವಿ ಮುರಿ. ಇವಾಗ ಎತ್ತಿನ
ಈಗ ಫಸ್ಟಿಂದ ಹೇಳ್ಬಿಡೋಣ, ನನ್ನ ಖಾಲಿ ಹೊಲ.
ಹಾಂ, ಇದು ಖಾಲಿ ಹೊಲ, ಇದು ಸೇಮ್ ಬಡ್ರಮ್ ಹೆಂಗ್ ಹೊಡಿತೀವಿ ಹಂಗೆ ಹೊಡ್ಯಾಕ.
ಹಾಂ.
ಇವಾಗ ಮೆಕ್ಕೆಜೋಳ ಊರ್ತೀವಿ ಅಣ್ಣ, ಮುರಿ ಎತ್ತಿ ಗಳೆ ಹೊಡಿತೀವಲ್ಲ, ಅದನ್ನ ಮುರಿ ಮಾಡಕ.
ಹ್ಞೂ
ಮುರಿ ಮಾಡಿ ಮೂರು ಮೂರು ಕಟ್ಟು ಮೂರು ಮೂರು ಕಟ್ಟು ಮಾಡ್ಕೊಂಬೇಕು. ನೀರು ಬಿಡಕ್ಕೆ ಮೆಕ್ಕೆಜೋಳ ಮಾಡ್ತಾರಲ್ಲ, ಆ ಥರ ಮುರಿ ಮಾಡ್ಕೊಂಡು ಊರ್ಬೇಕು. ಅದನ್ನ ಊರಿನ ಮ್ಯಾಗ ಒಂದು 15 ದಿನಕ್ಕೆ ಬರ್ತೈತಿ.
ಹ್ಞೂ ಹಾಂ ಹಾಂ
ಈಟ್ ಈಟ್ ಬಂದಾಗ ಉಪ್ಪು ಕೈ ಬಿಡ್ಬೇಕಣ್ಣ. ಕೈ ಆಡಿ ಅದೇ ಒಂದ್ಸಲ ಕೈ ಮುಗಿತಣ್ಣ, ಬರೋದಲ್ಲ ಕಳೆ ಸೇಮ್ ಮುಳಿ ಕಿತ್ತು ಬಿಡೋದ ಸೀರಾ ಒಂದ್ಸಲ ಕೈ ಆಡಿದಿಲ್ಲ.
ಹ್ಞೂ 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 ಹ್ಞೂ
ಅವಾಗ ಉಪ್ಪು ಉಗ್ಗಿ ಮೇಲೆ ನೀರು ಕಟ್ಕೊಂಡು ಅದೇ 8 ದಿನ ಒಂದ್ಸಲ ನೀರು ಕಟ್ಟಕ, 8 ದಿನಕ್ಕೆ 3 ದಿನಕ್ಕೆ ಒಂದ್ಸಲ ನೀರು ಕಟ್ಟಕ.
ಹಾಂ,
ಇದಕ್ಕೆ ಬರುತ್ತೆ ಮುಲಂಗಿ, ಅವಾಗ ಕಿತ್ತು ಮಾರ್ಬೋದು. ಆಳಿಕ್ ಮಾಡ್ತೀವಿ ಅಂದ್ರೆ ಆಳಿಕ್ ಮಾಡ್ಬೋದು, ಆಳಿಕ್ ಮಾಡಿಸ್ಬೇಕು. ಇದಕ್ಕೆ ಒಂದು ಡಬ್ಬಿ ಮಾಡಿಸ್ಬೇಕು.
ಆಡಿಟ್ ಮಾಡಿಸ್ಬೇಕು. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದನ್ನ ಒಂದು ಏನೋ ಒಂದು 20,000 25,000 ಗಡ್ಡಿ ಸಿಗುತ್ತೆ, ಎಲ್ಲ ವೇಸ್ಟ್ ಆಗುತ್ತೆ.
ಈಗ ನನಗೆ ಇಷ್ಟೇ ಹೊಲಪ್ಪ, ನನಗೆ ಎಷ್ಟು ಸಿಗ್ತತೆ ಇದು?
ಇಷ್ಟ ಇಲ್ಲಿ ಎಷ್ಟಿದೆ ಇಲ್ಲಿ ಹಾಕಿದ್ವಿ, ಒಂದು 1500 ಮನೆ ಸಿಕ್ಕವು, 1500 2000 ಮನೆ ಸಿಕ್ಕವು, 2000 ಮನೆ ಸಿಕ್ಕವು.
ಹಾಂ ಹಾಂ 1500ರಿಂದ 2000 ರೂಪಾಯಿ ಸಿಗುತ್ತೆ ನನಗೆ. ಹಾಂ ಹಾಂ ಹಾಂ
ನಾವು ಭಾಳ ಕಮ್ಮಿ ಹಾಕೋದು. ಈಗ ಆಳ್ ಇವಾಗ ಆಳ್ ಹಾಕಲ್ಲ, ಆಳ್ ಸಿಗಲ್ಲ ಅಂತಂದು ಕಮ್ಮಿ ಹಾಕೋದು. ಭಾಳ ಸಿಗ್ತಾರಪ್ಪ ಅಂದ್ರೆ ಹಾಕ್ಬೋದು ಮನೆ.
ಹ್ಞೂ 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 ಮತ್ತು ಇದ್ರ ಮೇಂಟೆನೆನ್ಸ್ ಏನಿರುತ್ತೆ ಅಣ್ಣ ಇದ್ರಿಗೆ?
ಇದು ಏನ ಚಿಕ್ಕ ಬರ್ತೈತೆ ಅಷ್ಟ.
ಹಾಂ,
ಏನ ಏನು ಸಿಪ್ಪಿಗೆ ಅಣ್ಣ, ಕೊರೆ ಜನ ಇದೆಲ್ಲ ಅದನ್ನ ಹೊಡಿಬೋದು.
ಕೊರಜನ್ ಅದನ್ನೇ ಹೊಡಿಬೋದು.
ಹಾಂ, ಅದನ್ನ ಹೊಡಿಬೋದು.
ಹಾಂ ಹಾಂ ಇದಕ್ಕೆ ಬರೋ ರೋಗ ಮೇನು ಚಿಕ್ಕಿ ಅಷ್ಟೇ.
ಅದ ಚಿಕ್ಕಣ, ಚಿಕ್ಕ ಅಷ್ಟೇ.
ಹಾಂ ಹಾಂ ಹಾಂ
ಚಿಕ್ಕ ಒಂದ ಇದಕ್ಕೇನು ರೋಗ ಬರಲ್ಲ, ಚಿಕ್ಕ ಒಂದ ಅದೇ ಬರೋಲ್ಲ ಅಲ್ಲ. ಇದೆಲ್ಲ ಹಾಳಾಗೈತಿ. ಅದು ಒಂದ್ಸಲ ಹೊಡೆದು ಮುಗೀತ ಅಣ್ಣ, ಅದಕ್ಕೆ ಒಂದ್ಸಲ ಎರಡು ಸಲ ಎಣ್ಣೆ ಹೊಡೆದು ಮುಗೀತ, ಕ್ಲೋಸ್.
ಹ್ಞೂ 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 ಈಗ ನಾನು ಬೀಜ ನಾಟಿ ಮಾಡಿ ಆದ್ಮೇಲೆ ಎಷ್ಟು ದಿವ್ಸಕ್ಕೆ ನಾನು ತಗೋಬೋದು ಅಣ್ಣ ಇದನ್ನು?
ಒಂದು ತಿಂಗಳು ಬರುತ್ತೆ ಮಳೆಗೆ ಬರುತ್ತೆ.
ಒಂದು ತಿಂಗ್ಳಿಗೆ ಬರ್ತತೆ.
ಒಂದು ತಿಂಗಳು, ಒಂದು ತಿಂಗಳ 10 ದಿನ, ಒಂದು 4 ದಿನಕ್ಕೆ ಬೇಕಣ್ಣ ಬಂದು ಬರುತ್ತೆ.
ಹ್ಞೂ ಹ್ಞೂ
4 ದಿನದಾಗ ಕಿತ್ತು ನಾವು ಅಷ್ಟೇ ಹಾಕಿ ಮಾಡ್ತೀವಿ ಅಂದ್ರೆ 4 ದಿನಕ್ಕೆ ಬಂದು ಹೋಗೈತಿ.
ಹ್ಞೂ ಹ್ಞೂ ಮಾರ್ಕೆಟಿಂಗ್ ಇದು ಯಾವ ಥರ ಇರುತ್ತೆ?
ಸಂತಿ ಹೊಡಿಬೇಕಂದ್ರೆ ಇದು 2 ರೂಪಾಯಿ ಕಂಪಲ್ಸರಿ ಇರ್ತದೆ. 2 ರೂಪಾಯಿ ಅಂತ ಇದ್ದೇ ಇರ್ತೈತಿ ಇದು.
ಮಾರ್ಕೆಟಿಂಗ್ ಕಂಪಲ್ಸರಿ ಇರುತ್ತೆ. ಹಾಂ ಹಾಂ
ಈ ಲಾಸ್ ಅಂತಂದು ಏನಿಲ್ಲ ಮನೆಗೆ 1 ರೂಪಾಯಿ ಸಿಕ್ಕಲ್ಲ ಲಾಸ್ ಇಲ್ಲ ಅಂತ ಅಣ್ಣ. ನಾವು 25,000 ಗಡ್ಡಿ ಸಿಗ್ತಾವು, 1 ರೂಪಾಯಿ 25,000 ರೂಪಾಯಿ ಆಯ್ತು ನಮಗೆ.
1 ರೂಪಾಯಿ ಸಿಕ್ಕರೆ ಲಾಸ್ ಇಲ್ಲ. ಹಾಂ ಹ್ಞೂ ಹ್ಞೂ ಅಂತ ಏನು ಇದನ್ನು ಲಾಸ್ ಅಂತ ಏನಿಲ್ವೇ ಇಲ್ಲ ನಿಮಗೆ.
ಹ್ಞೂ ಲಾಸ್ ಏನು ಮುಲಂಗಿ ಅಂತ ಏನು ಲಾಸ್ ಇಲ್ಲ.
ಹಾಂ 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 ಮತ್ತು ಅದು ಬಿಟ್ಟರೆ ಮತ್ತು ಮೇಂಟೆನೆನ್ಸು, ಗೊಬ್ಬರ ಇದಾದಮೇಲೆ ಗೊಬ್ಬರ ಏನು ಹಾಕಬೇಕಣ್ಣ?
ಹಾಂ, ಗೊಬ್ಬರ ಏನು ಹಾಕ್ಬಾರ್ದಣ್ಣ. ಒಂದೇ ಸಲ ಇದೆಯಲ್ಲ, ಒಂದೇ ಸಲ ಇದೆಯಲ್ಲ, ಒಂದೇ ಹಾಕ್ಬೇಕು.
ಗೊಬ್ಬರ ಏನಿಲ್ಲ, ಸ್ಟಾರ್ಟಿಂಗ್ ಅಷ್ಟೇ.
ಸ್ಟಾರ್ಟಿಂಗ್ ಒಂದೇ ಹಾಕ್ಬೇಕು.
ಹಾಂ ಹಾಂ ಹಾಂ
ಏನು ಇಟ್ಟಿದ್ದಾಗೆ ಮುಗೀತು. ಮತ್ತೆ ನಾವು ಇಲ್ಲಪ್ಪ ಕಳ ಬರ್ಬೇಕಂದ್ರೆ ಗಟ್ಟಿ ಕಟ್ಟೋಕೆ ತೋರಿಸಿ ಕಲಿ, ಆ ಕಲಿ ಬರುತ್ತೆ, ಗೊಬ್ಬರ ಕಲಿ ಬರುತ್ತೆ ತಾನಲ್ಲ.
ಹ್ಞೂ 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 ಆ ಥರ ಕಲೆ ಬಂದು ಹೋಗ್ಬಿಡ್ತವೆ. ಹ್ಞೂ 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 ಈಗ ಇದು ಈಗ ವೇಸ್ಟ್, ಇದು ಹೆಂಗೆ ಕೊಡೋದ ಇದು?
ಹಾಂ, ಹೇಳ್ದಣ್ಣ ನಾನು ವೇಸ್ಟ್ ಅಂತ ಹೇಳ್ದೆ ಅಣ್ಣ, ವೇಸ್ಟ್ ಅಂತ.
ಇದು ವೇಸ್ಟಾ ಇದು?
ಇದು ವೇಸ್ಟ್, ಇದು ಇದೆಲ್ಲ ಇದು ತನಿ ಆಗೈತಿ, ಇದೆಲ್ಲ ವೇಸ್ಟ್ ಇದು.
ಹಾಂ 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 ಇದು ತೆನೆ ಆದರೂ ವೇಸ್ಟಾ ಇದು?
ಇದು ವೇಸ್ಟ್, ಇದು ವೇಸ್ಟ್.
ಹಾಂ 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 ಹ್ಞೂ
ಗಡ್ಡೆ ಇವಾಗ ಬರಲ್ಲ. ಮತ್ತೆ ಇವಾಗ ದಪ್ಪ ಆಗಿತ್ತು ಅಣ್ಣ, ಈ ಥರ ಬರುತ್ತೆ ಮಲ್ಲಿಗೆ, ಈ ಥರ ಬರುತ್ತೆ.
ಹಾಂ
ಇದೆಲ್ಲ ವೇಸ್ಟ್ ಇದು. ಹೇಳ್ದ ಅಣ್ಣ, 30,000 ಕಡೆ 5,000 ಹೋಗೋ ಅಂತ ಹೇಳ, ಈ ಥರ ಹೋಗೋ 5,000 ಇವ್ನ ಹಾಕಲ್ಲ, ಅವು ಬಿಸಾಕ್ ಬಿಡ್ತೀವಿ ಅವನು.
ಹ್ಞೂ ಹ್ಞೂ ಹಾಂ ಈಗ ನನಗೆ ಇದ್ರಾಗ ಗಡ್ಡಿ ಬಂದತೆ ನನಗೆ ಹೆಂಗೆ ಗೊತ್ತಾಗತ್ತೆ?
ಹಿಂಗೆ ಹೋಗ್ತೀವ ಅಣ್ಣ, ಹಿಂಗೆ ಹಿಂಗೆ ತಗೊಂತ ಹೋಗ್ತೀವಿ ಅಂತ
ಹಾಂ ಹಾಂ ಇದ್ರಾಗ ಏನು ನೋಡ್ಕೊಳ್ಳೋದು ಇದ್ರಾಗ ನಾವು?
ಹಿಂಗೆ ಹಿಂಗೆ ಹೋಗ್ತೀವಲ್ಲ ಅಣ್ಣ, ಇದೆಲ್ಲ ಐತಲ್ಲ, ಇದು ಸೈದ್ ಕಾಣ್ತ ಗಡ್ಡೆ, ಹಿಂಗೆ ಕಳಿತೀವಿ.
ಹಾಂ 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 ಹಾಂ
ಸಣ್ಣದೈತಿ ಕಾಣೋದಲ್ಲ, ಬಿಸಾಕ್ ಬಿಡ್ತೀವಿ. ಮತ್ತೆ ವೇಸ್ಟ್ ಅಂತ ತೋರಿಸ್ತೀವಿ ನೋಡಿದ, ಹಿಂಗೆ ತಗೊಂತೀವಿ, ಹಿಂಗೆ ತಗೊಂತೀವಿ.
ಹಾಂ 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 ಹಿಂಗೆ ತಗೊಂತೀರಾ?
ಗೊತ್ತಾಗಲ್ಲ ಮತ್ತೆ ಹೆಂಗೆ ಒಕ್ಕ ಅಂತ ಹೇಳ್ತೀವಿ ಅಣ್ಣ, 25,000 ಕಟ್ಟಿ ಹೋಗೋ ಅಂತ, 5,000 ಕಟ್ಟಿ ಹೋಗೋ ಅಂದೆಲ್ಲ ಹಿಂಗೆ ಹೋಗವ ಹಿಂಗೆ.
ಹಾಂ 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 ಹಿಂಗೆ ಹೋಗ್ಬಿಡ್ತವೆ.
ಈಗ ಪರ್ಫೆಕ್ಟಾಗಿ ಕಳಿತೀವಿ, ಹಿಂಗೆ ಹೋಗೋದೇ ಬಿಸಾಕ್ತೀವಿ, ಇವ್ನ ಲೆಕ್ಕ ಹಿಡಿತೀವಿ ನಾವು.
ಹಾಂ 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 ಇದು ವೇಸ್ಟ್ ಈಗ ಈ ಕಿತ್ತೋಸ ವೇಸ್ಟು.
ವೇಸ್ಟ್ ಅದು ಮುಗೀತು, ವೇಸ್ಟ್ ವೇಸ್ಟ್ ಅದು.
ಹಾಂ ಹಾಂ ಹಾಂ
ಇವತ್ತು ತಾವು ಸುಮ್ಮನೆ ತಾಂತಾರ ಅವ್ರು, ಸುಮ್ಮನೆ ತಾನಕ್ಕೆ ಸುಮ್ಮನೆ ಗಂಟು ನಮಗೆ ವರ್ಕ್ ವಜ್ಜೇನಾ ಇವಾಗ ಒಯ್ದು ಬಿಡ್ತೀವಿ. ಯಾಕೆಂದ್ರೆ ಈ ಥರ.
ಹ್ಞೂ ಹ್ಞೂ ಅಲ್ಲ, ಪರ್ಫೆಕ್ಟಾಗಿ ನಾನು ಒಂದು ಗಡ್ಡಿ ನಾನು ಕಂಡುಹಿಡಿಬೇಕಂದ್ರೆ ಏನಾದ್ರು ಲಕ್ಷಣ ಅದಕ್ಕೆ?
28 ದಿನ ಬೇಕಣ್ಣ, 30 ದಿನ, ಒಂದು ತಿಂಗಳು ಬೇಕಾ ಬೇಕು.
28 ದಿನ, ಒಂದು ತಿಂಗಳು ಬೇಕೇ ಬೇಕು.
ಏನಂದ್ರೆ ಹುಡ್ಕ್ಬೇಕಣ್ಣ, ಮನೆಗೆ ಮತ್ತೆ ಹುಡ್ಕ್ಲೇಬೇಕು.
ಹಾಂ, ಹುಡುಕ್ಲೇಬೇಕು.
ನೀ ಏನಂದ್ರೆ ಹುಡ್ಕ್ಲೇಬೇಕು, ಸಾಕ್ಲಕ್ಕಾಗಲ್ಲ, ಹುಡ್ಕ್ಲೇಬೇಕು.
ಹ್ಞೂ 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 ಹುಡುಕ್ಲೇಬೇಕು.
ಹ್ಞೂ
ಈಗ ಅಕಸ್ಮಾತ್ ಹಿಂಗೆ ಕಿತ್ತು ಹೊಸ್ಬಿಟ್ರೆ ಹಿಂಗೆ ವೇಸ್ಟ್ ಇವು, ವೇಸ್ಟು.
ವೇಸ್ಟ್ ಅವು. ಇದು ಯಾಕೆ ವೇಸ್ಟ್ ಅಂದ್ರೆ ತೆನೆ ಐತಲ್ಲ, ಅದಕ್ಕೆ ವೇಸ್ಟ್ ಇದು.
ಹಾಂ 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 ಹಾಂ. ಇದು ತಾಣದೇ ಇಲ್ಲ.
ಇದು ಬೆಂಡೆ ಐತೆ ಅಂತಾರೆ ಅದು.
ಓ, ಇದೆಲ್ಲ ಬೆಂಡಾಗಿರ್ತತೆ ಇದು.
ಹಾಂ, ಇದು ಬೆಂಡೆ ಇರ್ತೈತಿ.
ಓಕೆ, ಈ ಥರ ಬೆಂಡ್ ಆಗ್ಬಿಡ್ತತಾ?
ಹಾಂ, ಈ ಥರ ಬೆಂಡೆ.
ಹಾಂ ಹಾಂ. ಇದು ಕ್ವಾಲಿಟಿನೂ ಬರಲ್ಲ.
ಕ್ವಾಲಿಟಿ ಬರಲ್ಲ, ತಾವು ಹೋದಾರ ರುಚಿ ಬರಲ್ಲ. ಇನ್ನೊಂದ್ ದಿನ ಬಂದು ಬೈತಾರೆ ನಮ್ಮನ್ನ, ಏ ಇಂಥದ್ದು ಹಾಕಿಯಲ್ಲಪ್ಪ ನೀನು ಅಂತಂತ.
ಹಾಂ. ಹ್ಞೂ ಹ್ಞೂ ಹ್ಞೂ. ಒಂದು ಡಬ್ಬಿ ಏನು ರೇಟ್ ಅಣ್ಣ ಅದು?
ಹಿಂಗೆ ಬರ್ತದೆ ಅದು 200 ರೂಪಾಯಿ, 220 ರೂಪಾಯಿ, 220 ರೂಪಾಯಿ.
200 ರೂಪಾಯಿ.
ಅದು 3,000 30,000 ಗಡ್ಡಿ ಇರ್ತಾವೆ.
ಓ, 30,000.
ಬೀಜ 30,000 ಗಡ್ಡಿ ಬೀಜ ಇರ್ತಾವೆ ಒಂದು ಡಬ್ಬಿ.
ಹ್ಞೂ ಹ್ಞೂ ಹ್ಞೂ. ಮೂರೇಳು ಆರು.
ಹಾಂ,
ಆದ್ರೆ ಏನಾದ್ರು ಒಂದು 60,000 ನಾವು ಒಂದು ಹಾಂ 50,000 ರೂಪಾಯಿ ನಿರೀಕ್ಷೆ ಇಟ್ಕೋಬೋದು.
50,000 ರೂಪಾಯಿ ನನಗೆ ಇಕ್ಕೊಂಬೇಕು ನಾವು ಅಷ್ಟೇ. ಹಾಂ, ಇಲ್ಲ ಆಳ್ ಬೇಕಂದ್ರೆ ನಿಮ್ಗೆ 40,000 ಮನೆ ಇಕ್ಕೊಂಬೋದು.
ಹ್ಞೂ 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 ಹ್ಞೂ. ಈಗ ಸಣ್ಣ ಸಣ್ಣ ಮಡಿ ಮಾಡ್ಕೊಳ್ಳೋದು ಬೆಟ್ರ ಅಥವಾ ದೊಡ್ಡ ದೊಡ್ಡ ಮಡಿ ಮಾಡ್ಕೊಳ್ಳೋದು ಬೆಟ್ರ?
ಹಾಂ, ಇವಾಗ ಹೆಂಗೆ ಮೆಕ್ಕೆಜೋಳ ಹೆಂಗೆ ಮರಿತೀವ ಆ ಥರ ಮಾಡಿ, ಬರೀ ಮುಳ್ಳಿ ಆ ಥರ ಮಾಡ್ಕೊಂಬೋದು ಒಂದು ಡಬ್ಬಿ.
ಹಾಂ ಹಾಂ ಹಾಂ.
ಇಲ್ಲಪ್ಪ ಒಂದು ಡಬ್ಬಿ ಮಾಡ್ಕೊಳ್ಳ, ಅರ್ಧ ಡಬ್ಬಿ ಹಾಕಿ ಇದು 8 ದಿನ ಆದ್ಮೇಲೆ ಮತ್ತೆ 8 ದಿನ ಬಿಟ್ಟು ಹಾಕ್ಬೇಕು.
ಹ್ಞೂ ಹ್ಞೂ.
ಒಮ್ಮೆ ನಮ್ಮ ಕೈ ಮಾಡ್ಕೊಳ್ಳಲ್ಲ, ಕಿತ್ ಮಾಡ್ಕಾಗಲ್ಲ ಯಾರ ಕೈಯಲ್ಲಿ ಅಂತ ಅಂದು.
ಹಾಂ, ಹೌದೌದು.
ಇವಾಗ ಒಂದ್ ದಿನ ಕೇಳ್ತೀವಿ ಬೆಂಡೆ ಹೋಗವು, ಏನ್ ಮಾಡ್ತೀವಿ, ಅರ್ಧ ಡಬ್ಬಿ ಹಾಕ್ತೀವಿ, ಅರ್ಧ ಡಬ್ಬಿ ಮತ್ತೆ 8 ದಿನ ಆಗಿ ಮತ್ತೆ ಅರ್ಧ ಡಬ್ಬಿ ಹಾಕ್ತೀವಿ, ಕಿತ್ತು ಹಾಕ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಇದಕ್ಕೆ ಸೂಕ್ತವಾದ ಕಾಲ ಹಾಕ್ಬೇಕಂದ್ರೆ ಬೆಟರ್?
ಅಣ್ಣ ನೀನು ಯಾವ ಬ್ಯಾಸಿಗೆ ಒಂದ್ ಬರೋಣ, ಬ್ಯಾಸಿಗೆ ಒಂದ ತನಿ, ಅದು ತನಿ ಹೊಡಿತೈತಿ.
ಹಾಂ ಹಾಂ ಹಾಂ.
ಬೇಸಿಗೆ ಕಮ್ಮಿನ ಬರೋದು ಅದು.
ಹ್ಞೂ ಹ್ಞೂ ಹ್ಞೂ.
ಬೇಸಿಗೆ ಹೆಚ್ಚು ಮಟ್ಟ ಬಿಸಿಲತ್ತಣ್ಣ, ಅದು ತಳಿ ಹೊಡಿತೈತಿ ಅಂದ್ರ ಮ್ಯಾಗ ಬರಲ್ಲ, ಗಡ್ಡಿ ಇಕ್ತೈತಿ, ಗಡ್ಡಿ ಇಲ್ಲ, ಗಡ್ಡಿ ಇಕ್ತೈತಿ, ತಪ್ಪಲು ಬರಲ್ಲ ಅದು.
ಹಾಂ ಹಾಂ ಹಾಂ. ಗಡ್ಡೆ ಸುಟ್ಟು ಹೋಗ್ಬಿಡ್ತತೇನ? ಹಾಂ ಹಾಂ. ಹೌದಾ?
ತಪ್ಪಲು ಇಡೇ ಇರ್ತೈತೆ ಅದು ಬೇಸಿಗೆಗ, ಅರ್ಧ ಸ್ವಲ್ಪ ಬರ್ತೈತಿ ತಪ್ಪಲು ಅದು, ಅದೇ ಹೆಚ್ಚು ಮಾಡಿ ಬರಲ್ಲ ಅದು.
ಹ್ಞೂ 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 ಹ್ಞೂ. ಅದು ಇದು ಬೇಸಿಗೆಗಾಲ ಬಿಟ್ಟು ನೀವು ಬೇರೆ ಎಲ್ಲ ಕಾಲದಾಗೂ ಬರ್ತದೆ.
ಎಲ್ಲ ಬೇಸಿಗೆ ಬೆಳಿತಾರ ಕಮ್ಮಿನ ಅಂದ್ರೆ ಗಡ್ಡಿ ಕಲ್ಲ ಸೈಜ್ ಬರಲ್ಲ ಅದು, ಅದ ಮ್ಯಾಗ ಇಕ್ಕಕ್ ಬರಲ್ಲ ಅದು.
ಹಾಂ ಹಾಂ.
ಆಗ ಹೇಳ್ದಣ್ಣ ಉಳ್ಚಿಕತ್ತದ ಇವಾಗ ಹಾಕಿರೋದು ಇಲ್ಲೇ ಸಿದ ಇರೋದು, ಇಲ್ಲಿ ಹಾಕಿ ನೋಡ, ಇದು ಕಾಣ್ತಾವ ನೋಡ ಮೊಳಕೆ.
ಇದು ಹುಳ್ ಚಿಕ್ಕದಣ್ಣ ಇದು? ಹಾಂ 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 ಹಾಂ. ಓ, ಇಲ್ಲಿಂದ ಇಲ್ಲಿಗೆ.
ಹಾಂ, ಇಲ್ಲಿದ್ದು ಇಲ್ಲಿ ಹಾಕಿ ನೋಡ. ನಾ ಹೇಳ್ದೆ ಆಗಲೇ ನಿನಗೆ ಗ್ಯಾಪ್ ಇದ್ದ, ನಾ ಹೇಳ ಇಲ್ಲೇ ಸಿದ ಇಲ್ಲಿ ಹಾಕಿ ಉಳ್ಚಿಕ್ಕ, ಹಿಂಗೆ ಹಾಕಿ ಉಳ್ಚಿಕ್ಕ.
ಓ, 1.5 ಅಡಿ ಗ್ಯಾಪು. ಹಾಂ. ಓ, ಹ್ಞೂ.
ಇದು ಏನಾಗತ್ತೆ ನೋಡಿದಲ್ಲ, ಏಕ ಇದು ತೋರ್ಸೋಣ, ಅದೇ ಏಕ ಆಯ್ತು ನೋಡಿ.
ಹಾಂ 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 ಹಾಂ. ಈ ಥರ ಆಗೋಗ್ಬಿಡ್ತತೆ, ಏಕಾಗೋಗ್ಬಿಡ್ತತೆ.
ಹಾಂ, ಈ ಥರ. ಹಾಂ, ಏಕ ಆಯ್ತು ನೋಡಿ ಇವಾಗ
ಹಾಂ ಹಾಂ ಹಾಂ.
ಈ ಥರ ಆಯ್ತು. ಇದು ಹಾಕಿಲ್ಲ ಅದ ಸೇಮ್ ಅದು.